District headquarters Chitradurga and 220 kilometers from the state,
ಆಸ್ಪತ್ರೆ ಅಭಿವೃದ್ಧಿಗೆ ಬಂದ ಸರ್ಕಾರದ ಹಣವನ್ನು ಖರ್ಚು ಮಾಡದ ಲೆಕ್ಕಪತ್ರಗಳ ನಿವಾಹರಣಿ ಸರಿಯಾಗಿ ಇಡುವಂತೆ ಉಪವಿಭಾಗಾಧಿಕಾರಿ Mehboob Jilani ಹೇಳಿದ್ದಾರೆ.
surrounded by the Molakalmuru taluk.
ನಗರದ ಸಾರ್ವಜನಿಕ ಆಸ್ಪತ್ರೆ ಸಭಾಂಗಣದಲ್ಲಿ ಆಯೋಜಿಸಿದ್ದ ಆರೋಗ್ಯ ರಕ್ಷಾ ಕಾರ್ಯಕಾರಿಣಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
AMO, I am orthopedician. ಮಿತ್ರರು ಅಂತ ನಾನು ಕರೆಯಲ್ಲ, ಗುರುಗಳು ಅಂತ ಕರಿತೀನಿ.
ಕೈಪಿಡಿ ಚೀಟಿ ದರ 5ರಿಂದ 10 ರೂಪಾಯಿಗಳಿಗೆ ಹೆಚ್ಚಿಸುವಂತೆ ಅಧಿಕಾರಿಗಳು ಸಭೆ ಗಮನ ಸೆಳೆದಾಗ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಮಾತನಾಡಿ, ಯಾವ ತಾಲೂಕಿನ ಆಸ್ಪತ್ರೆಯಲ್ಲಿ ಹೆಚ್ಚಿಸಿದ್ದಾರೆ ಎಂದು ಕೇಳಿದಾಗ ಆಸ್ಪತ್ರೆಯ ಎಂಒ ಮೇಡಂ ಮಾತನಾಡಿ ಚಿತ್ರದುರ್ಗದಲ್ಲಿ ಮಾಡಿದ್ದಾರೆ ಎಂದು ಉತ್ತರಿಸಿದಾಗ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಮಾತನಾಡಿ, ಜಿಲ್ಲಾಸ್ಪತ್ರೆಗೆ ಬರುವ ಜನರೇ ಬೇರೆ, ಇಲ್ಲಿ ಹೆಚ್ಚುವರಿಯಿಂದಲೇ ಮಾಡುವುದು ಬೇಡ.
ಯಾಕಂದ್ರೆ ಈ ಜನಸಾಮಾನ್ಯರಿಗೆ, ಎಲ್ಲ ವೃಂದದವರಿಗೆ ನಮ್ಮ ಶಿವಣ್ಣ ಸಾಹೇಬರು ಬಹಳ is very good. ಏನೋ ಮಾಧ್ಯಮದಲ್ಲಿ ನಮಗೆ ಒಳ್ಳೆಯ ಪ್ರಕ್ರಿಯೆಯನ್ನ ಇಡೀ ಸಮಾಜಕ್ಕೆ ತಾಲೂಕು ಸಮಾಜಕ್ಕೆ ಮಾಹಿತಿನ ಕೊಡ್ತಕ್ಕಂಥವ್ರು. ಅವ್ರನ್ನ ನಾನು ಗುರುಗಳು, ಅಣ್ಣವರು ಅಂತ ಕರಿತೀನಿ. ನನ್ನ ಸೀನಿಯರ್ ಅವರು.
ಈಗಿರುವ ದರದಲ್ಲಿ ಆಸ್ಪತ್ರೆಯ ಒಳರೋಗಿಗಳಿಗೆ ತಯಾರು ಮಾಡುವ ಅಡುಗೆ ರುಚಿ ರುಚಿಯಾಗಿ ರಾಲಿ ಹೆಚ್ಚು ಕಡಿಮೆಯಾದರೆ ಅಡುಗೆ ಹೋಗಿ
ಪ್ರಾಬ್ಲಮ್ ಇದೆ, ಮಾಡಿಸ್ಕೊಡ್ರಿ ಒಂದು.
ಸರಿ,
ಬಡಿಗೆಯಾದೀತು ಎಂದರು. ನಿಗದಿತ ಸಮಯದಲ್ಲಿ ಸಭೆ ಕರೆಯುವ ಮೂಲಕ ಸಭೆ ನಡವಳಿ ಬರೆದು ಖರ್ಚು ವೆಚ್ಚ ಬರೆಯಬೇಕು. ಆಸ್ಪತ್ರೆಗೆ ಚಿಕಿತ್ಸೆಗೆ ಬರುವ ಪ್ರತಿಯೊಬ್ಬರಿಗೂ ಉತ್ತಮ ಸೇವೆ ಒದಗಿಸಿದರೆ ಅದು ನಿಮ್ಮ ಮಕ್ಕಳಿಗೂ ಒಳಿತು ಆಗುತ್ತದೆ ಎಂದು ತಿಳಿಸಿದ್ದಾರೆ.
ಮತ್ತೇನಾದ್ರು ಇದಾವ ಡ್ರೈನೇಜು?
ಖರ್ಚು ಮಾಡಿರುವ ಸಂಪೂರ್ಣ ವಿವರಗಳ ಕಡತಗಳನ್ನು ಪರಿಶೀಲನೆ ನಡೆಸಿ ಅನುಮೋದನೆ ನೀಡಲಾಗುವುದು ಎಂದು ತಿಳಿಸಿದ್ದಾರೆ.
ಇದನ್ನ
ಸೊ ರೇಲ್ವೆ ಪಾರ್ಕು ಮತ್ತು ಬಿಲ್ಡಿಂಗ್ಸು ಸ್ವಲ್ಪ ಮೇಲೆ ಕೊಡಬೇಕು,
ಆಸ್ಪತ್ರೆಯ ವಾರ್ಡ್, ಶೌಚಾಲಯ, ಶಸ್ತ್ರಚಿಕಿತ್ಸೆಗಳ ಕೊಠಡಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತಹಶೀಲ್ದಾರ್ ರೆಹನ್ ಪಾಷಾ, ಪೌರಾಯುಕ್ತ ಜಗ್ಗಾರೆಡ್ಡಿ, ಪಿಎಸ್ಐ ಧರೆಪ್ಪ, ಆಡಳಿತಾಧಿಕಾರಿಗಳಾದ
ಬೇರೆ RO plant ಒಂದು ರಿಪೇರ್ ಮಾಡಿಬಿಡಿ.
ಪ್ರಾಬ್ಲಮ್ ಇಲ್ಲ ಸರ್, ಹೋಗ್ತದೆ, ರನ್ನಿಂಗ್ ಇದೆ.
ವೆಂಕಟೇಶ್, ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಆಮೇಲೆ ಪೊಲೀಸ್ ಔಟ್ ಪೋಸ್ಟ್.
ಸರ್, ಪೊಲೀಸ್ ರನ್ನಿಂಗ್ ಇದೆ.
ಆಯ್ತು ಆಯ್ತು.
ಲ್ಯಾಬಲ್ಲಿ RO plant ಏನಾಗಿದೆ?
ಅದು ಸ್ವಲ್ಪ ದುರಸ್ತಿ ಸರ್, ಸರಿ ಮಾಡಿಸಿದ್ವಿ.
ನೀವು ಮಾಡಿಸ್ಕೊಟ್ಬಿಡಿ.
ಮಾಡಿಸ್ಕೊಡಿ.
ಹಾಂ, ಆಯ್ತು.
ಆಯ್ತು ಸರ್. ಅಂಥವೆಲ್ಲ ಸುಮಾರು
ಒಂದಿಷ್ಟು ನಿಮ್ಮ ಇವು ಸೀನಿಯರ್ ಸಿಟಿಜನ್ ಮತ್ತು ಸ್ಪೆಷಲ್ ಇವರು ಡಿಸೇಬಲ್ಸ್ 5% and 3% ಅಲ್ಲಿ ಒಂದಿಷ್ಟು
ಕುಂತಾನೆ ತಹಶೀಲ್ದಾರ್.
ಹಾಂ,
ವೀಲ್ ಚೇರ್ಸ್ ಇಲ್ಲ ಚೇರ್ಸು ಒಂದಿಷ್ಟು ಕೊಡಿಸಿ.
ಆಯ್ತು ಸರ್.
ಇದೆ ಅಲ್ವಾ ಕಮ್ಯುನಿಟಿ ಕೊಡಲಿಕ್ಕೆ?
ಆಗಿದೆ ಸರ್, ಇದೆ ಸರ್.
ಸ್ಟ್ರಕ್ಚರ್ಸು ಇದಾವ?
5%
ಸ್ಟ್ರಕ್ಚರ್ ಸಫಿಷಿಯಂಟ್ ಇದಾವ ನಿಮಗೆ?
ಇದೆ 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 ಸರ್.
ಸರ್, ಮೊನ್ನೆ ಹೆಲ್ತ್ ಗ್ರ್ಯಾಂಟ್ದು ಮೊನ್ನೆ ನಮಗೆ DC ಸಾಹೇಬ್ರು ಮೊನ್ನೆ ಇನ್ಸ್ಟ್ರಕ್ಷನ್ ಸರ್, DMS sir instruction ಇದೆ, ನೀವು ಅದು ಮಾಡಿ ರೆಡಿ ಮಾಡಿಕೊಂಡಿಲ್ಲ.
ಕೊಡ್ರಿ, ಮತ್ತೆ ಕೊಡ್ರಿ.
ಅಲ್ಲ ಅಲ್ಲ, ಟಾಯ್ಲೆಟ್ ಸರ್ ಅದು.
ಹೆಲ್ತ್ ಗ್ರ್ಯಾಂಟ್ ಅಲ್ಲ, ಹೆಲ್ತ್ ಗ್ರ್ಯಾಂಟ್ದು 15 ಲಕ್ಷ ರೂಪಾಯಿ ಇದೆ.
ಏನು ಸರ್?
ಆಸ್ಪತ್ರೆ.
ಇಲ್ಲ, ನನಗೆ ಗೊತ್ತಿಲ್ಲ.
ಮೊನ್ನೆ ನಿಮ್ಮ ಡಾಕ್ಟರ್ ಹತ್ರ ಮಾತಾಡಿದೆ ಸರ್.
DH ಹತ್ರ ಮಾತಾಡಿದಾರ?
ಹೌದು ಸರ್.
ನನ್ನ ಹತ್ರ ಮಾತಾಡಿ ಸರ್. ಅವರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬಂದ್ಬಿಡ್ತಾರೆ, ಸ್ಟೇಟ್ ಹೆಡ್ ಅಲ್ಲ.
ಅಲ್ಲಲ್ಲ, DC ಸಾಹೇಬ್ರೆ ತಗೊಂಡು ಮೀಟಿಂಗಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ
ಹೆಲ್ತ್ ರಿಲೇಟೆಡ್ ಹೆಲ್ತ್ ಸೆಸ್ ತಗೊಂತೀರಲ್ವಾ?
ಸರ್. ತಗೊಂಡು ಸರ್.
ಮತ್ತೆ ಆಮೇಲೆ ಅಂಗವಿಕಲರದ್ದು ಬರ್ತದೆ 5%, ಸೀನಿಯರ್ ಸಿಟಿಜನ್ 3% ಇದೆ.
ಹಾಂ, ಮಾಡ್ಕೊಂಡು
ಅದರಲ್ಲಿ ಡಿಸ್ಕಸ್ ಮಾಡ್ಕೊಂಡ್ಬಿಟ್ರೆ ಒಂದಿಷ್ಟು ಆಸ್ಪತ್ರೆ ಕೊಡ್ರಿ. ಸುಮಾರು ಜನ ಡೈಲಿ ಬರ್ತಾ ಹೋಗ್ತಾ ಇರ್ತಾರೆ, ಒಂದಿಷ್ಟು ಕೂತ್ಕೊಳ್ಳಿಕ್ಕೆ ನೆಮ್ಮದಿಯಾಗಿ, ಹೌದಲ್ವಾ?
ಆಯ್ತು ಸರ್. ಆಯ್ತು ಸರ್.
ಆನಂತರ ಈ ಒಂದಿಷ್ಟು ಸ್ಟ್ರಕ್ಚರ್ಸು, ಸೀನಿಯರ್ ಸಿಟಿಜನ್ಸ್ ಬಂದ ಒಂದಿಷ್ಟು ವೀಲ್ ಚೇರ್ಸು ಅವೆಲ್ಲ ಸ್ವಲ್ಪ ಹಾಕಿದ್ರೆ ಆಯಾ ವಾರ್ಡಲ್ಲಿ ಒಂದೊಂದು ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರ್ತದೆ ಅಂತ.
ಅದೇನಾದ್ರು ಮಾತಾಡಿ ಸರ್,
ಮಾಡಿಸ್ಕೊ.
ಓಕೆ.
Okay okay. ಹಾಂ.
ಇವರೇ ಸೇವಿಂಗ್ ಮಾಡ್ಕೊಂಡಿದ್ರೆ ನಮಗೆ ಔಟ್ಪುಟ್ಟಲ್ಲಿ ಕಡಿಮೆ ಬರುತ್ತೆ ಸರ್.
ಹೌದು, ಪರ್ ಮಂತ್ ಎವರೇಜ್ ಎಷ್ಟೇ ಆಗ್ತದೆ ಸೇವಿಂಗ್ಸ್ ಇವಾಗ?
ಹಂಗಾಗಿ ಇವರು ಅಮೌಂಟ್ ಆವ್ರೇಜ್ ಸೇವಿಂಗ್ಸ್ ಅಂದರೆ ಈಗ ನಥಿಂಗ್ 90 ಯೂನಿಟ್ಸ್ ಏನಾದರೂ ರನ್ ಆಗಿತ್ತು ಅಂದರೆ ಎಕ್ಸಾಂಪಲ್ಲು 90 ಪ್ಲಸ್ 90 ಏನಾಗುತ್ತೆ, ಮೈನಸ್ ಆಗುತ್ತೆ ಸರ್.
ಹಾಂ, ಜೀರೋ ಬರ್ತದೆ.
ಮೈನಸ್ ಆಗಿ ಜೀರೋ ಬಿಲ್ ಬರುತ್ತೆ. ಹೌದು.
ಯೂಸ್ ಆಗ್ತಾ ಇದೆ.
ನಮ್ಮ ಆಫೀಸಿಂದ ಯಾವಾಗ ಆಗ್ತದೆ ಸೋಲಾರ್?
ಮಾಡಿದ್ದೀನಿ ಆಗ್ತಾ ಇದೆ ಅಲ್ಲ.
ಹ್ಞೂ,
ನಮ್ಮ ಆಫೀಸಿನ ಸೋಲಾರ್ ಯಾವಾಗ ಆಗ್ತದೆ?
ಹಾಂ, ಆಗ್ತದೆ ಸರ್. ಅದು ಸ್ವಲ್ಪ ಆನ್ಲೈನಲ್ಲಿ, ಹೌದು ಸರ್, ಆನ್ಲೈನಲ್ಲಿ.
ಅದು ಸ್ಯಾಂಕ್ಷನ್ ಆಗಿ ಒಂದು ವರ್ಷದ ಮೇಲಾಗಿದೆ. ನಮ್ಮ ಆಫೀಸಿಗೆ ಸ್ಯಾಂಕ್ಷನ್ ಆಗಿದೆ ಸರ್.
ಮತ್ತೇನಿದೆ? ಎಸ್ಕಾಂನವ್ರದ್ದು
ಗೊತ್ತಿಲ್ಲ ಸರ್, ಹಿರಿಯೂರಲ್ಲಿ ಗೊತ್ತಿಲ್ಲ ಸರ್,
10 ರೂಪಾಯಿ
ಹಾಂ, ಎಲ್ಲ ಅಂದ್ರಲ್ಲಮ್ಮ ನೀವು ಏನಿದ್ರಿ ನೀವು?
ಮೊಳಕಾಲ್ಮೂರು ಆಗಿದೆ. ಮೊಳಕಾಲ್ಮೂರು. ನಾವು AO sir, AO sir, AO ಎಲ್ಲ ಡಿಸ್ಟಿಕ್ ಹಾಸ್ಪಿಟ್ಲಲ್ಲೆಲ್ಲ.
ಹಾಂ, ಮತ್ತೆ ನಿಮ್ಗೆ ಗೊತ್ತಿರ್ಬೇಕಲ್ಲ. ಎಲ್ಲ ಅಂತ ಹೇಳ್ಬಿಟ್ರೆ ಆಗೋಯ್ತಾ? ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲೇ ಬೇರೆ, ಇದೇ ಬೇರೆ. ಇಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಬರೋರು ಸ್ವಲ್ಪ ಕ್ವಾಲಿಟಿಯಾಗಿ ಹೋಗ್ತಾರೆ, ಇಲ್ಲಿ ಬರೋರು
ಯಾಕೆ ಚೇಂಜ್ ಮಾಡಿದ್ದಾರೆ? ಯಾಕೆ ಚೇಂಜ್ ಮಾಡಿದ್ದಾರೆ?
ಹೌದಲ್ವಾ? ಇಲ್ಲಿ ಹಳ್ಳಿಯಿಂದ ಬರ್ತಾರೆ ಜನ.
ಅಬ್ಜೆಕ್ಷನ್ ಮಾಡಿದ್ದಾರೆ.
ಆಮೇಲೆ ಮತ್ತೆ ನಮ್ಮ ಆಸ್ಪತ್ರೆಗೆ ಸರ್ಕಾರಕ್ಕೆ ಕೆಟ್ಟ ಹೆಸರಾಗ್ಬಿಡ್ತದೆ. ಹಾ, ಎಲ್ಲೆಲ್ಲಿ ಮಾಡ್ತಾ ಇದ್ರೆ ಹೇಳ್ರಿ, ಕೇಳ್ಕೊರಿ. ಇಲ್ಲಾಂದ್ರೆ 5 ನಿಮಿಷ ನೀವು ಎಲ್ಲ ಆಸ್ಪತ್ರೆ ಕೇಳ್ಕೊರಿ, ಎಲ್ಲೆಲ್ಲಿ 10 ರೂಪಾಯಿ ಮಾಡ್ತಾ ಇದ್ರೆ ಕೇಳ್ಕೊಂಬಿಟ್ರಿ ಹೋಗಿ, ಫೋನ್ ಮಾಡಿ ಕೇಳ್ರಿ.
ಆಯ್ತು.
ನೆಕ್ಸ್ಟ್ ಇದು ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಹೋಗ್ರಿ. ಆಂಬುಲೆನ್ಸ್ ಇಂಧನ ಬಾಕ್ಸು
ಇಂಧನ ಬಾಕ್ಸು ಪಾವತಿ 2 ಲಕ್ಷ ಬಾಕಿ ಇದ್ದು ಇದನ್ನು ಪಾವತಿಸಲು.
ಏನಕ್ಕೆ, ಯಾವಾಗಿಂದ ಬ್ಯಾಲೆನ್ಸ್ ಇದೆ ಇದು? ಎಲ್ಲಿದೆ ಫೈಲು?
2 ತಿಂಗಳು.
ಆಂಬುಲೆನ್ಸು. ನೆಕ್ಸ್ಟ್ ಹೋಗ್ರಪ್ಪ.
ಆಸ್ಪತ್ರೆಯ ಮರಣೋತ್ತರ ಪರೀಕ್ಷೆಗಳು ನಡೆಸಿದ ವೈದ್ಯರು ಮತ್ತು ಸಿಬ್ಬಂದಿಗೆ ಗೌರವಧನ ಪಾವತಿಸಲು 50 ರೂಪಾಯಿ.
ಎಷ್ಟು ಪಾವತಿಸ್ತೀರಿ? ಎಷ್ಟು ಪಾವತಿಸ್ತೀರಪ್ಪ? 1,000ನ, 10,000, 20,000, 1 ಲಕ್ಷ, ಎಷ್ಟು?
ಇಲ್ಲ, ಒಬ್ಬರಿಗೆ ಒಂದು ಇದಕ್ಕೆ 300 ರುಪೀಸ್ ಸರ್.
ಅದು ಬರಿಬೇಕಲ್ಲ ಇಲ್ಲಿ.
ಬರೀ
ಸುಮ್ಮನೆ ಗೌರವಧನ ಪಾವತಿಸು ಅಂತ ಇಟ್ಕೊಂಡ್ಬಿಟ್ರೆ ಹೆಂಗೆ? ಎಲ್ಲಿದೆಪ್ಪ ಡೀಟೇಲ್ಸು? ಮತ್ತೆ ಯಾರ ಹತ್ರ
ಇದನ್ನ ಅಜೆಂಡಾದ ಪ್ರಕಾರ ಏನೇನು ಅಂತ ಫೈಲ್ಸ್ ಇಟ್ಕೊಂಡು ತೋರಿಸೋ ಹಿಂಗೆ ಹೇಳ್ಕೊಂಡು ಹೋದ್ರೆ ಹೆಂಗೋ?
ಇಟ್ಕೋಬೇಕು, ತೋರಿಸ್ಬೇಕು ಎಲ್ರಿಗೂ ಒಂದೊಂದು ಗೊತ್ತಾಗ್ಬೇಕಲ್ವಾ? ಸುಮ್ಮನೆ ಪಾಠ ಓದಂಗ್ ನಿಂತ್ಕೊಂಡ ನೀನು
ಇದ್ರ ಪ್ರಕಾರ ಫೈಲ್ಗಳನ್ನ ಇಟ್ಕೊಂಡು ತೋರಿಸ್ರಿ.
ಇಟ್ಕೋಬೇಕು. ಈಗ ಆಸ್ಪತ್ರೆ ಮರಣೋತ್ತರ ಪರೀಕ್ಷೆ ನಡೆಸಿದ ವೈದ್ಯರುಗಳಿಗೆ ಮತ್ತು ಸಿಬ್ಬಂದಿಗಳ ಗೌರವಧನ, ವೈದ್ಯರಿಗೆ 500, ಸಿಬ್ಬಂದಿಗಳಿಗೆ 300 ರೂಪಾಯಿ ಅಂತ ಹೇಳಿದ್ರೆ ಗೊತ್ತಾಗ್ತದೆ ಎಷ್ಟು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದೀರಿ ನೀವು ಇಲ್ಲಿ ಅಂತ ಗೊತ್ತಾಗ್ತದೆ.
ಎಷ್ಟು ಕೊಡಬೇಕು, ಟೋಟ್ಲ್ ಎಷ್ಟು ಕೊಡಬೇಕು.
ಸುಮ್ಮನೆ ಗೌರವಧನ ಅಂದ್ಬಿಟ್ರೆ ಬದುಕಿದವ್ರಿಗನ್ನ ಸೇರಿಸ್ಬಿಡ್ತೀರಿ ನೋಡಿ ಆಮೇಲೆ ನೀವು ನಿಮ್ಮ ಡಾಕ್ಟರ್ ಇಬ್ಬರು ಸೇರಿ ಈ ಬೇರೆ ಕಡೆ ಸೇರಿಸ್ತಾರಲ್ಲ ಹಂಗೆ. ನೆಕ್ಸ್ಟ್
ಆಸ್ಪತ್ರೆಯ ದಿನನಿತ್ಯದ ನೀರು ಸರಬರಾಜು, ನಲ್ಲಿಗಳು, ಪೈಪ್ಲೈನ್, ಪ್ಲಂಬಿಂಗ್, ವಿದ್ಯುತ್, ಎಲೆಕ್ಟ್ರಿಕಲ್ ಕೆಲಸ 5,28,200 ಬ್ಯಾಲೆನ್ಸ್ ಇದೆ ಸರ್.
ಯಾವ ಯಾವ ವರ್ಷದ್ದದು?
ಈ ವರ್ಷದ ಸರ್, ಪ್ರೆಸೆಂಟ್ ಇಯರ್
24-25 ಎಷ್ಟಿದೆ ಬ್ಯಾಲೆನ್ಸು?
24-25.
ಇದು ಎ BRKನಾ ಇದು?
ಹ್ಞೂ ಸರ್, ಇದೆ ಸರ್.
24-25ನಲ್ಲಿ ಎಷ್ಟಿದೆಪ್ಪ? ಏನೂ ಇಲ್ಲ. 13,000ನಾ?
1,60,000.
ಹಾಂ,
1,60,000.
ಇವಾಗ ಎಷ್ಟಿದೆ?
ಇದೆ ಸರ್.
ಎಲ್ಲಿದೆ?
ಏಪ್ರಿಲಿಂದ ಈ ಕಡೆ ಬಂದಿರೋದು.
1,25,30,424.27 ರೂಪಾಯಿ ಸರ್.
ಯಾವಾಗ ಯಾವಾಗ ಜಮಾ ಆಯ್ತಿದು?
ಇದು ಯಾಕೆ ಇಷ್ಟು ಅಕ್ಯುಮುಲೇಟ್ ಆಗಿದೆ ಅಂದರೆ ಸರ್, ಇದು ಬರೀ ಟೆಂಡರ್ ಕರೀರಿ, ಜೆಮ್ ಪೋರ್ಟಲ್ ಕರೀರಿ, ಆಮೇಲೆ ಇನ್ನೇನು ಜೆಮ್ ಪೋರ್ಟಲು ಟೆಂಡರ್ ಎರಡೇ, ನೋ ಕೊಟೇಶನ್ಸ್. ಹಿಂಗಾಗಿರೋದ್ರಿಂದ ನಮಗೆ ದುಡ್ಡು ಇದ್ರೂ ಸಹ ಖರ್ಚು ಮಾಡ್ದಂಗೆ ಆಗುತ್ತೆ.
ಹಳೆ ದುಡ್ಡು ಐತಲ್ಲಪ್ಪ, ಹಳೇದು ಎಷ್ಟಿದೆ?
ಒಂದು 1 ಕೋಟಿ ಚಿಲ್ಲರೆ ಇದೆ.
ಮತ್ತೆ ಅದು ಹೇಳುವಲ್ಲ, ಅದು 24-25ರದ್ದು 1 ಕೋಟಿ 39 ಲಕ್ಷ ಇದೆಯಲ್ಲ, ಅದು ಏನಕ್ಕೆ ಖರ್ಚು? ಅದ್ರಲ್ಲಿ ತೆಗೆದ್ರ ಡಾಕ್ಟರ್ದು?
ಬ್ಯಾಲೆನ್ಸ್ ಹಂಗೆ ಇದೆ ಸರ್, ಖರ್ಚು ಮಾಡಿಲ್ಲ ಸರ್.
ಹಾಂ, ಇನ್ಸೆಂಟಿವ್ಸ್ ಎಲ್ಲ ತೆಗೆದಿದ್ದು, ಇನ್ಸೆಂಟಿವ್ಸ್ ಡಾಕ್ಟರ್ಸು ಸ್ಟಾಫ್ ಎಲ್ಲ.
ಇನ್ಸೆಂಟಿವ್ಸ್ ಕೊಟ್ಟಿದ್ದೆ ಸರ್.
ಎಲ್ಲಿವರೆಗೂ?
ಬ್ಯಾಲೆನ್ಸ್ ಹಂಗೆ ಇದೆ ಸರ್.
ಎಲ್ಲಿವರೆಗೂ ಕೊಟ್ರಪ್ಪ?
ಮಾರ್ಚಿವರೆಗೂ ಬಂದಿದೆ ಸರ್.
ಮಾರ್ಚ್ವರೆಗೂ ಕೊಟ್ಟಿದೆ ಸರ್.
ಕೊಟ್ರ ನಿಮ್ಗೆ ಇನ್ಸೆಂಟಿವ್ಸ್ ಕೊಟ್ಟಿದ್ದಾರಾ?
ಹೌದು ಸರ್, ಮಾರ್ಚಿವರೆಗೂ.
ಮಾರ್ಚ್ ಎಂಡ್ವರೆಗೂ ಬಂತಾ?
ಹೌದು ಸರ್.
ಇದು ಯಾವುದು ಖರ್ಚಾಗಿರಲ್ಲ ಇಲ್ಲಿ? ಯಾವ್ದು 11 ಲಕ್ಷ ಏನಿದು?
ಅದು ಇನ್ಸೆಂಟಿವ್ ಕೊಟ್ಟಿದೆ ಸರ್.
ಇನ್ಸೆಂಟಿವ್.
ಹೌದು ಸರ್, ಜನವರಿ ಟು ಮಾರ್ಚ್ ಫಸ್ಟ್ ಕ್ವಾರ್ಟರ್.
ಈಗ ನೋಡಿ ಸರ್, ಒಂದು ನಾವು ಟೆಂಡರ್ ಕರಿಬೇಕಂದ್ರೆ ಈಗ ಟೆಂಡರ್ನ ತಗೊಂಡು ಈಗ
ಇವಾಗ ಪ್ರೆಸೆಂಟ್ ಎಷ್ಟಿದೆ? 1 ಕೋಟಿ.
ನೀವೇ ರೆಸ್ಪಾನ್ಸಿಬಲ್ ಇದಕ್ಕೆ.
ಸರಿ.
AO and SDA and administrator.
ನೀವು ಖರ್ಚು ಮಾಡ್ತೀರಾ ಮಾಡಿ, ಬಟ್ ಮಾಡೋಕ್ಕಿಂತ ಮುಂಚೆ ಅವ್ರ ಹತ್ರ ಒಂದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೊಂಡು ಈಗ ನೆಕ್ಸ್ಟ್ ಮೀಟಿಂಗಿಗೆ ಕುತ್ಕೊಂಡಾಗ
ಸರಿ, ಆಯ್ತು ಸರ್.
ಈಗ ನಮ್ಮಲ್ಲಿ ಸರ್, ಒಬ್ಬ PDOನ ಒಂದು ಖಾಲಿ, ಈಗ ಸಪೋಸ್ ಒಂದು 12 ಗ್ರಾಮ ಪಂಚಾಯತ್ ಅಲ್ಲಿ ಖಾಲಿ ಆಯಿತು ಪೋಸ್ಟ್.
ನೀವು ಈ ಥರ ಇಡಬೇಡಿ.
ಅವಾಗ ಇ ಏನು ಮಾಡ್ತಾರೆ, ನಾವು ಅಲ್ಲಿ ಒಬ್ಬರು ಕೆಲಸ ನಡೆಯೋಕ್ಕೋಸ್ಕರ, ಪಬ್ಲಿಕ್ಕಿಗೋಸ್ಕರ ನಿಯೋಜನೆ ಮಾಡಿಬಿಡ್ತೀವಿ. ಆಮೇಲೆ ಘಟನಾಂತರ ಮಂಜೂರಕ್ಕೆ ನಮ್ಮ CO ಬರೀತೀವಿ.
ಬರ್ತೀವಿ.
ಅವ್ರ ಆದೇಶ ಬರೆದ ಮೇಲೆ ಅಲ್ಲಿ ಫುಲ್ ಫಿಲ್.
ಫುಲ್ ಫಿಲ್
ಈ ಥರ ನೆಕ್ಸ್ಟ್ ಟೈಮ್ ಮೀಟಿಂಗಿಗೆ ಇಟ್ಟಾಗ ನೀವು ಪ್ರತಿಯೊಂದು ಫೈಲ್ ಇಡಿ.
ಸರಿ ಆಯ್ತು.
ನೀವೇನು ಮಾಡಿದ್ದೀರಾ ಅಂತ.
ಎಲ್ಲ ಅಲ್ಲೇ ತಗೋಬೇಕು. ಅದಕ್ಕೆ ಬಿಫೋರ್ ನಮ್ಮ ಇರೋಂಥ ಡಾಕ್ಟರ್ಸು, ನಮ್ಮ ಮೆಂಬರ್ ಸೆಕ್ರೆಟರಿ ಅವರು ಇದ್ದಾರಲ್ಲ, ನಮ್ಮ ಇವ್ರು ಏನು ಹೆಸರು ಇವ್ರದ್ದು, ಪ್ರಜ್ವಲ್ ಅವರು ಒಂದ್ಸಲ ಗ್ಲಾನ್ಸ್ ಮಾಡ್ಕೊಳ್ಳಿ ತಾವು ಸೀಟ್.
ಆಯ್ತು. ಸರಿ ಆಯ್ತು.
ಅದೆಲ್ಲಿದೆ?
ಇಲ್ಲ, ಇಲ್ಲ, ಅದಿಲ್ಲ.
ವಾಟರ್ ರೂಟಿಗೆ ಒಂದು ಕೊಟ್ಟಿದ್ದಾರೆ.
ಅಲ್ಲ, ಅದೇ ಇದು ಅಲ್ಲಿ ತೋರಿಸು, ಅಲ್ಲಿ ಟಿವಿ ಇರೋದು ಈ ಕಡೆ ತೋರಿಸು. ಸೇರಮ್ ಮಿಷಿನ್ ಸರ್, ತೋರಿಸು ಟಿವಿ. ಹಾಂ,
ಅದು
ಎರಡಿರುತ್ತೆ ಸರ್.
ಇದ್ರಾಗ ಒಂದು CC ಒಂದು ಇರಬೇಕಲ್ಲ ನೀವು, CC camera ಅದು
ಇಲ್ಲ ಸರ್, ಮಾಡಂಗಿಲ್ಲ.
CC
ಯಾಕಂದರೆ ಪೇಷಂಟು ಇದನ್ನು
ಒಳಗಡೆ.
ಅಲ್ಲ, ಫೀಮೇಲ್ ಪೇಷಂಟ್ಸ್ ಎಲ್ಲ ಮಾಡ್ತಾ ಇರ್ತೀವಿ, ಕೆಥೆಟ್ರದೆಲ್ಲ ಆಗ್ತಾ ಇರ್ತೀವಿ.
ಫೀಮೇಲ್ ಪೇಷಂಟ್ಸ್ ಎಲ್ಲ ಇರುತ್ತಲ್ಲ ಸರ್.
ಟೀಚಿಂಗ್ ಲೈನಲ್ಲಿ ನೀವು ಹೇಳ್ದಂಗೆ ಟೀಚಿಂಗ್ ಲೈನಲ್ಲಿ ಮಾಡಬೇಕಾದ್ರೆ
ಹೊರಗಡೆ ಆಗ್ತಾರೆ ಸರ್.
ಡಾಕ್ಟ್ರೆ, ಈಗ ಈ ಡೋರ್ ರಿಪೇರ್ ಮಾಡಿಸ್ತೀನಿ. ಹಾ, ನೋಡ್ರಿ.
ಯಾವ
ಹಾಂ ಸರ್, ಬೆಳಗ್ಗೆ
ಹಾ.
ಬೆಳಗ್ಗೆ ಅವ್ರು ಯಾರು ಕುತ್ಕೊಂಡು ಎಣ್ಣೆ ಹೊಡೆದ್ರು.
ಎಣ್ಣೆ ಹೊಡೆದ್ರ?
ಹ್ಞೂ.
ಯಾವಾಗಿಂದ ಮಾಡಿಸ್ತಾ ಇದ್ದೀರಾ? ತಿಂಗಳಿಂದ. ಸ್ಟಾರ್ಟ್ ಆಗಿದ್ದೆ ಒಂದು ತಿಂಗಳಿಂದ ಆಗಿದೆಯಾ?
ಎಷ್ಟು ಸಲ ಮಾಡಿಸ್ತಾ ಇದ್ದೀರಿ ನೀವಮ್ಮ? ಇದರಲ್ಲಿ ಏನು ಇಟ್ಕೊಳ್ತೀರಿ? ತಿನ್ಬೋದಾ ಏನಾದ್ರು ಮಾಡ್ಬೇಕಾದ್ರೆ?
ತುಂಬೋದಾ?
ಹಾಂ ಸರ್.